ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೀಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾ ಬನ್ನಿ. ಬುಧವಾರ ಅಂದರೆ ನಾವು ಗಣಪತಿಯನ್ನು ಪೂಜೆ ಮಾಡ್ತೀವಿ. ಎಲ್ಲ ಪೂಜೆಗಳಿಗಿಂತ ನಾವು ಫಸ್ಟು ಪೂಜೆ ಮಾಡೋದು ವಿಘ್ನೇಶ್ವರನಿಗೆ. ನಿಮ್ಮ ಮನೆಗಳಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನೇ ಒಂದು ಅಡೆತಡೆಗಳು ಬಂದ್ರೂ, ಏನಾರ ಜಾಸ್ತಿ ತೊಂದರೆ ಆಗ್ತಾ ಇದ್ದರೆ ಆಗುತ್ತೆ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಸ್ವಲ್ಪ ಎಫೆಕ್ಟ್ ಹಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ ನಿಮಗೆ. ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಇನ್ವೆಸ್ಟ್ ಮಾಡಿ ಹಾಕಿದ್ರೆ ನಾವು ಇನ್ನೂ ಮುಂದೆ ಬರ್ತೀವಿ ಅಂತ ನಮ್ಗೆ ಅನ್ನಿಸ್ತಾ ಇರುತ್ತೆ. ಯಾವುದೇ ಇರ್ಬೋದು, ಸ್ಟೂಡೆಂಟಿಗೆ ಗುರಿ ಒಂದೇ ಇರುತ್ತೆ ಸ್ನೇಹಿತರೆ. ಈ ಎಕ್ಸಾಮ್ ಕ್ಲಿಯರ್ ಮಾಡಿಬಿಟ್ರೆ ನಾನು ಲೈಫಲ್ಲಿ ಸೆಟ್ಲಾಗ್ಬೋದು, ನಾವು ನಮ್ಮ ಜೀವನವನ್ನು ತುಂಬ ಸುಂದರವಾಗಿ ಮಾಡ್ಕೊಬೋದು ಅಂತ, ಜೀವನವನ್ನು ಸುಂದರವಾಗಿ ಕಟ್ಕೊಬೇಕು ಅಂತ ಕನಸು ಕಾಣ್ತಾ ಇರ್ತಾರೆ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ. ಅದರಲ್ಲಿ ಏನಾರ ಅಡೆತಡೆಗಳು ಬಂದರೆ ಬುಧವಾರದ ಸಮಯ ನೀವು ಮೊದಲು ಯಾರೇ ಆಗಿರ್ಬೋದು, ಫೋಟೋ, ವಿಗ್ರಹ ಮನೆಯಲ್ಲಿ ಎಲ್ಲ ಇರುತ್ತೆ. ಚಿಕ್ಕದಾಗಿ ಒಂದು ಪುಟ್ಟದಾಗಿ ಸ್ವಲ್ಪ 21 ಗರಿಕೆಯನ್ನು ತಗೊಂಡು ಬಂದು ನೀವು ಗಣಪತಿಗೆ ಅರ್ಪಿಸಬೇಕಾಗುತ್ತೆ. ಗಣಪತಿಗೆ ಬುಧವಾರದ ಸಮಯ ಮರೀದಲೇ ಏನು ಎಲ್ಲ ಕೆಲಸದಲ್ಲೂ ನಿರ್ವಿಘ್ನವಾಗಿ ಎಲ್ಲ ಕೆಲಸಗಳು ನೆರವೇರಬೇಕು ಅಂತ ಯಾವುದೇ ಒಂದು ಅಡೆತಡೆ ಬರ್ದಂಗೆ ಕೊಬ್ಬರಿ ಎಣ್ಣೆಯ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಬುಧವಾರದ ದಿವಸ. ಕೊಬ್ಬರಿ ಎಣ್ಣೆಯ ದೀಪ ಬುಧವಾರದ ದಿವಸ ಹಚ್ಚಬೇಕು ಗಣಪತಿಗೆ. ದಿನ ನೀವು ದೀಪ ಹಚ್ಚಿದಾಗ ಸ್ವಲ್ಪನಾದ್ರೂ ಬೆಲ್ಲ ಅಥವಾ ಸಕ್ಕರೆ ಇಡಬಹುದು. ಗಣಪತಿಗೆ ನಾವೇನು ಇಡೋಕ್ಕಾಗೋದಿಲ್ಲ ಅಂತಂದರೂ ಕೂಡ ಒಂದು ತುಂಡು ಬೆಲ್ಲ, ಸ್ವಲ್ಪ ಅವಲಕ್ಕಿಯನ್ನು ಸಹ ಇಟ್ಟರು ಇಡಿ. ಆವಾಗ ದೀಪಾರಾಧನೆ ಅದು ಕಂಪ್ಲೀಟಾಗಿ ಪೂರ್ಣಗೊಳ್ಳುತ್ತೆ. ಗರಿಕೆ ಇಟ್ಟಾಗ ಕೋರಿಕೆಗಳು ನೆರವೇರುತ್ತೆ. ಸ್ಟೂಡೆಂಟ್ ಇರ್ಬೋದು, ಮನೆಯಲ್ಲಿ ನೀವೇನೋ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಬಟ್ಟೆ ವ್ಯಾಪಾರ ಆಗಿರ್ಬೋದು, ಇಲ್ಲ ಮತ್ತಿತರ ಇನ್ಯಾವ್ದಾರ ವ್ಯಾಪಾರ ಇರ್ಬೋದು, ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಚೀಟಿ ಹಾಕಿದ್ದೀವಿ ಅನ್ನೋರಾಗಿರ್ಬೋದು, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಆ ಥರ ಪ್ರತಿಯೊಂದಕ್ಕೂ ನಾವು ಗಣಪತಿಯನ್ನು ಸ್ಮರಿಸ್ತೀವಿ. ಯಾವುದು ವಿಘ್ನಗಳು ಬರ್ದಲೇ ಎಲ್ಲ ಶುಭವಾಗಲಿ ಅಂತ ಜೀವನದಲ್ಲಿ ನಾವು ಸರಾಗವಾಗಿ ನಡ್ಕೊಂಡು ಹೋಗಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಆಸೆ ಇರುತ್ತೆ. ಆದರೆ ಅಡೆತಡೆಗಳು ಜಾಸ್ತಿ ಆದಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಪ್ರಕೃತಿಯಲ್ಲಿ ಸಿಗುವ ಎಲ್ಲ ವಸ್ತುಗಳಿಗಿಂತ ಒಂದೊಂದು ಪರಿಹಾರ ಇದ್ದೇ ಇರುತ್ತೆ. ಅದನ್ನು ಯಾರು ಒಂದು ನಂಬಿಕೆಯಿಂದ ಮಾಡ್ತಾರೋ ಅವರಿಗೆ ಮಾತ್ರ ತುಂಬ ಒಳ್ಳೆಯದು ರಿಸಲ್ಟ್ ಸಿಕ್ಕುತ್ತೆ.
ಅವರಿಗೆ ತುಂಬ ಚೆನ್ನಾಗಿ ಕೈಯೂ ಸಹ ಹಿಡಿಯುತ್ತೆ. ನೀವು ಬುಧವಾರ ಮಾಡ್ಕೊಳ್ಳಿ. ಹಾಗೆ ಇವತ್ತು ಒಂದು ನಾನು ಪರಿಹಾರನ ತಿಳಿಸ್ತಾ ಇದ್ದೀನಿ. ಪರಿಹಾರನ ನೀವು ಬುಧವಾರನೇ ಮಾಡ್ಕೊಬೇಕು ಸ್ನೇಹಿತರೆ. ಬುಧವಾರ ಯಾರು ಈ ಸಣ್ಣ ಪರಿಹಾರ ಮಾಡ್ಕೊತೀರೋ ಅವರ ಮನೆಯಲ್ಲಿ ಒಂದು ದೊಡ್ಡ ಪರಿವರ್ತನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಚೆಕ್ ಮಾಡ್ಕೊಬೋದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವು ಎಲ್ಲೇ ಕೂತೀರಿ, ನೀರು ಕುಡಿಯುವಾಗ ಏನು ಅಂದುಕೊಂಡು ನೀರು ಕುಡಿತೀರಾ, ಮನಸ್ಸಲ್ಲೇ ಇರಬಹುದು, ಮನಸ್ಸಿಂದ ಹೊರಗೂ ಇರಬಹುದು, ಮಾತುಗಳ ಮೇಲೆ ನಿಗಾ ಇಡಬೇಕಾಗುತ್ತೆ. ಯಾವಾಗಲೂ ನೀರು ಕುಡಿಯುವಾಗ ಪಾಸಿಟಿವ್ ಆಗಿ ನಿಂತ್ಕೊಂಡು ನೀರನ್ನು ಕುಡಿಬೇಕಾಗುತ್ತೆ. ನೀರು ಕುಡಿದ್ರೆ ಮಾತ್ರ ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕುತ್ತೆ. ಯಾಕೆ ನೀರು ಅಷ್ಟು ಪವಿತ್ರತೆ ಅಂದರೆ ಪಂಚಭೂತಗಳಲ್ಲಿ ಒಂದು, ಅಷ್ಟು ಶಕ್ತಿಶಾಲಿ ಆಗಿರುತ್ತೆ. ಇಂತಹ ಒಂದು ನೀರನ್ನು ನಾವು ಇವತ್ತು ಪರಿಹಾರಕ್ಕೆ ತಗೊಂಡಿದ್ದೀವಿ. ಈ ಪರಿಹಾರನ ಎಷ್ಟೇ ಪ್ರಪಂಚ ಸುತ್ತಿ ಬಂದ್ರೂ ಮನೆಗೆ ಬರಬೇಕು, ಮನೆಯಲ್ಲೇ ಊಟ ಮಾಡಬೇಕು, ಮನೆಯಲ್ಲೇ ನಿದ್ದೆ ಮಾಡಬೇಕು. ಎಲ್ರಿಗೂ ಅದೊಂದು ಇಷ್ಟ ಅಲ್ವಾ? ನಮ್ಮ ಮನೆಗೆ ಬಂದ್ರೇ ಒಂದು ನೆಮ್ಮದಿ. ಹೊರಗಡೆ ನಮಗೆ ನೆಮ್ಮದಿಯನ್ನು ಇರೋದಿಲ್ಲ ಸ್ನೇಹಿತರೆ. ನಮ್ಮಲ್ಲೇ ನಾವು ನೆಮ್ಮದಿಯನ್ನು ಹುಡುಕಂಬೇಕು. ನಮಗೆ ಇನ್ನೊಬ್ಬರಿಂದ ನೆಮ್ಮದಿ ಇಲ್ಲ ಅಂತ ಹೇಳ್ತೀವಿ, ನಿಜವಾಗ್ಲೂ ತಪ್ಪು. ಯಾಕಂದರೆ ನಮ್ಮಲ್ಲೇ ನಮ್ಮ ಮನೆಯಲ್ಲೇ ನೆಮ್ಮದಿ ಇರುತ್ತೆ. ಅದಕ್ಕೆ ನೆಮ್ಮದಿ ಅನ್ನೋದು ಚೆನ್ನಾಗಿದ್ದರೆ, ಅದಕ್ಕೆ ನಮಗೆಲ್ಲ ರೀತಿಯಲ್ಲೂ ಸಕ್ಸಸ್ ಆಗಿ ಬರಬೇಕು ಅಂತಂದರೆ ಮನೆಯಲ್ಲೇ ಮೊದಲು ಪರಿಹಾರ ಮಾಡ್ಕೊಬೇಕು. ಅದಕ್ಕೋಸ್ಕರ ಗಾಜಿನ ಬೌಲು ಅಥವಾ ಲೋಟ ತಗೊಳ್ಳಿ. ಬೌಲು ಬೇಡ, ಲೋಟ ತಗೊಂಡ್ರೂ ಪರವಾಗಿಲ್ಲ. ಅದರಲ್ಲಿ ನಾವು ನೀರನ್ನು ಇಟ್ಕೊಂತೀವಿ. ಗಾಜಿನ ಲೋಟದಲ್ಲಿ ಯಾರು ಪರಿಹಾರವನ್ನು ಮಾಡ್ಕೊತೀರಾ, ನೀವೇ ರಿಸಲ್ಟನ್ನ ಹೇಳ್ತೀರಾ, ಯಾವ ಥರ ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ನೀವೇ ಸಹ ಹೇಳ್ತೀರಾ. ಒಂದು ಲೋಟದ ತುಂಬ ನೀರು ಇಟ್ಕೊಂಡು ಒಂದೇ ಒಂದು ಇಡೀ ಸ್ವಲ್ಪ ಒಂದು ಇಡೀ ಸಾಸಿವೆ ತಗೊಳ್ಬೇಕಾಗುತ್ತೆ. ಅಡುಗೆ ಮನೆಯಲ್ಲಿರುವ ಸಾಸಿವೆಯನ್ನೇ ತಗೊಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ ಸಾಸಿವೆ, ಅದನ್ನು ತಗೊಂಡ್ರೂ ಪರವಾಗಿಲ್ಲ. ಯಾರಿಗೆ ಕಷ್ಟಗಳೆಲ್ಲ ಇರುತ್ತೆ ಸ್ನೇಹಿತರೆ, ಆದರೆ ನಮ್ಮ ಮಕ್ಕಳು ಸರಿಯಾಗಿ ಬೆಳಿಬೇಕು ಅಂತ ತುಂಬ ಜನ ತಂದೆ ತಾಯಿಗಳಿಗಿರುತ್ತೆ. ಚೆನ್ನಾಗಿ ಆಗಬೇಕು ಅಂತಿದ್ರೆ ಅವ್ರಿಗೋಸ್ಕರ ಈ ಪರಿಹಾರವನ್ನು ಮಾಡಿ. ಅಥವಾ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದ್ದರೆ, ರಾತ್ರಿ ಮಲಗಿದಾಗ ಕನಸು ಏನಾರ ಕಂಡ್ರೆ ಅದು ಒಳ್ಳೇದಾದ್ರೇನೋ ಪರವಾಗಿಲ್ಲ, ಕೆಟ್ಟದೇನಾರ ಕನಸು ಬಿದ್ದುಬಿಟ್ರೆ ಮನಸ್ಸಿಗೆ ಏನೋ ಒಂಥರ ಕಳವಳ ಈ ಥರ ಇರುತ್ತೆ ಸ್ನೇಹಿತರೆ. ಕೆಟ್ಟದ್ದೇನಾರ ನಡೆದ್ಬಿಟ್ರೆ ಈ ಥರ ನಡೆಯುತ್ತೇನೋ ಆಗುತ್ತೇನೋ ಅನ್ನೋದು ಮನಸ್ಸಿಗೆ ಬರುತ್ತೆ, ಒಂಥರ ಕಸಿವಿಸಿಯಾಗಿರುತ್ತೆ. ಮನೆಯಲ್ಲಿ ತುಂಬ ಚೆನ್ನಾಗಿ ಪಾಸಿಟಿವ್ ಆಗಿ ನೀವು ಈ ಸಾಸಿವೆನ ಮನಸ್ಸು ಕೈಯಲ್ಲಿ ಒಂದು ಮುಷ್ಟಿ ಹಿಡ್ಕೊಂಡು, ಕೈಯಲ್ಲಿ ಪ್ರಾರ್ಥನೆ ಇಟ್ಕೊಂಡು ಕ್ಲೀನಾಗಿ ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಪ್ರಾರ್ಥನೆ ಮಾಡಿಕೊಂಡು ನೀವು ಅದನ್ನು ಕೇಳ್ಕೊಬೇಕಾಗುತ್ತೆ.
ಸಾಸಿವೆನ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಂಡು ಕೇಳ್ಕೊಬೇಕಾಗುತ್ತೆ. ಕೆಲಸ ಒಂದೊಂದೇ ಕೈಗೂಡುತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ಏನು ಕಷ್ಟಗಳಿರುತ್ತೆ, ಸಾಲಗಳು ಒಂದೊಂದೇ ತೀರುತ್ತೆ. ನೀವು ಒಡವೆಗಳು ಏನಾರ ಅಡ ಮಡಗಿದ್ರೆ ಅವು ಸಹ ಮನೆಗೆ ಬರುತ್ತೆ. ಮನೆಯ ಯಜಮಾನ ಏನಾದರೂ ಮನೆಯಲ್ಲೇ ಇದ್ದರೆ, ಕೆಲ್ಸಕ್ಕೆ ಹೋಗ್ದಲೆ ಮನೆಯಲ್ಲೇ ಇದ್ದರೆ, ಅವರು ದುಡಿಯೋಕ್ಕೆ ಹೋಗ್ತಾ ಇಲ್ಲ ಅಂದರೆ ಅವರು ಕೆಲಸಕ್ಕೆ ಹೋಗ್ತಾರೆ, ಜಗಳವೂ ಸಹ ಕಮ್ಮಿ ಆಗುತ್ತೆ ಮನೆಯಲ್ಲಿ. ಕಿರಿಕಿರಿ ಅನ್ನೋದು ಯಾವಾಗಲೂ ಮನೇಲಿದ್ದರೆ ಅದೂ ಸಹ ನಿಲ್ಲುತ್ತೆ. ನಮ್ಮ ಅಕ್ಕಪಕ್ಕದಲ್ಲಿ ಮನೇಲಿ ಏನಾರ ಕೇಳಿಸಿದ್ರೆ ಅವರು ನೆಗೀತಾರೆ ಅನ್ನೋದು ನಮಗೆ ಒಂಥರ ಗಿಲ್ಟ್ ಕಾಡ್ತಾ ಇರುತ್ತೆ. ಇಲ್ಲಿ ನೀವು ಯಾವಾಗಲೂ ಜಗಳ ಅಂತ ಹೇಳ್ತೀರಾ ನೋಡಿ, ಅವರು ಕೂಡ ಈ ಪರಿಹಾರವನ್ನು ಮಾಡ್ಕೊಬೋದು. ಪದೇ ಮಾಡ್ಕೊಳ್ಳಿ. ಆ ಲೋಟದಲ್ಲಿ ಸಾಸಿವೆನ ಮುಷ್ಟಿ ಹಿಡ್ಕೊಂಡು ನೀವು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಲೋಟದಲ್ಲಿ ಮುಷ್ಟಿ ಹಿಡ್ಕೊಂಡು ಕೇಳ್ತೀರಲ್ವಾ, ಸಂಕಲ್ಪ ಮಾಡ್ಕೊಂತೀರಲ್ವಾ, ಸಾಸಿವೆಯನ್ನು ಅದರೊಳಗೆ ಹಾಕ್ಬಿಟ್ಟು, ಲೋಟದೊಳಗೆ ಹಾಕ್ಬಿಟ್ಟು ನೀವು ಎಲ್ಲಿ ಮಲಗ್ತೀರ ನೋಡಿ ಸ್ನೇಹಿತರೆ. ಏನಾರ ಮಂಚದ ಮೇಲೆ ಮಲಗ್ತೀನಿ ಅಂತಂದರೆ ಮಂಚದ ಕೆಳಗೆ ಇಡಿ. ನೀವು ಕೆಳಗಡೆನೇ ಮಲಗ್ತೀರಾ ಅಂತಂದರೆ, ನೆಲದ ಮೇಲೆ ನೀವು ಮಲಗ್ತೀರಾ ಅಂತಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ, ಸ್ವಲ್ಪ ದೂರದಲ್ಲಿ ಇಟ್ಕೊಂಡು ಮಲಗಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಹಿರೀಕರು ಹೇಳ್ತಾರೆ ನೋಡಿ, ನಮ್ಮ ತಲೆಯ ಕೆಳಗೆ ನಾವು ತಾಮ್ರದ ಚೊಂಬಲ್ಲಿ ನೀರಿಟ್ಕೊಂಡು ಮಲಗ್ತಾಯಿದ್ರು ಹಿರೀಕರು. ಬೆಳಗ್ಗೆ ಎದ್ದ ತಕ್ಷಣ ಅವರು ತಾಮ್ರದ ಚೊಂಬನ್ನು ನೀರನ್ನು ಕುಡಿತಾ ಇದ್ರು. ಪಾಸಿಟಿವ್ ಆಗಿ ಎಲ್ಲ ಅಂದ್ಕೊಂಡಿರ್ತೀವಿ, ಹೀಗೆ ಒಂದು ಒಳ್ಳೆಯ ಶಕ್ತಿ ಇರುತ್ತೆ ಅಂತ ಅಂದ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ಪರಿಹಾರಗಳನ್ನು ಮಾಡ್ಕೊಂಡಾಗ, ಪರಿಹಾರಗಳನ್ನು ಮಾಡ್ಕೊಂಡಿದ್ದೀವಿ, ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಂದರೆ ಅದನ್ನ ಮಾಡಿ ನಾವು ಮಲಗ್ತೀವಲ್ವ, ಅಲ್ಲೇ ನಾವು ಗೆಲ್ತೀವಿ. ಅದಕ್ಕೋಸ್ಕರ ಪರಿಹಾರವನ್ನು ಮಾಡ್ಕೊಳ್ಳಿ. ಮಾರನೇ ದಿನ ನೀವು ಯಾರು ತುಳಿದೋರ ಜಾಗಕ್ಕೆ ಸಾಸಿವೆಯನ್ನು ಹಾಕಿ, ಇಲ್ಲ ಆ ನೀರನ್ನು ಗಿಡದ ಬುಡಕ್ಕೆ ಹಾಕಿ. ಸಾಸಿವೆಯನ್ನು ಯಾರು ತುಣಿದವರ ಜಾಗಕ್ಕೆ ಹಾಕಬೇಕಾಗುತ್ತೆ. ಇಷ್ಟೇ ಸ್ನೇಹಿತರೆ ವಿಷಯ. ನೀವು ಇದನ್ನು ಮಾಡಿ ನೋಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಧನ್ಯವಾದಗಳು ಸ್ನೇಹಿತರೆ.